ನಾವೆಲ್ಲ ನವಣೆ ಅಕ್ಕಿ ತಿಂದವರು, ರಾಗಿ ಉಂಡವರು, ಮುದ್ದೆ ತಿಂದವರು, ಬಸ್ಸಾರು ತಿಂದವರು, ನಮ್ಗೆ ಅವೆಲ್ಲ ಎಲ್ಲಿ ಅಂತ ಅಂದರು ಸರ್. ಇನ್ನೂರೈವತ್ತು ವರ್ಷಗಳ ಹಿಂದೆ ಅಕ್ಕಿ ಬರದೇ ಇರೋ ಟೈಮಲ್ಲಿ ಅಕ್ಕಿ ಇನ್ನೂ ಬಂದಿರಲಿಲ್ಲ. ಅವಾಗಿಂದ ಇದ್ದಿದ್ದು ಜನಗಳು ತಿಂತಾ ಇದ್ದಿದ್ದು ಎಲ್ಲ ಇದೆ ಸರ್. ಮಿಲೆಟ್ ಏನಂದರೆ ಒಂದು ಒಂಬತ್ತು ಥರ ರಾಗಿ, ನವಣೆ, ಕೊರಲೆ, ಹಾರಕ, ಊದಲು, ಸಾಮೆ, ಬರಗು, ಸಜ್ಜೆ ಈ ಥರದಲ್ಲೆಲ್ಲ ತಿಂತಾಯಿದ್ರು. ಬಟ್ ಆದರೆ ಐದು ಪಾಸಿಟಿವ್ ಮಿಲೆಟ್ ಇದೆ ಸರ್. ಅಂದರೆ ನಮ್ಮ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟು, ಒಳ್ಳೆ ಬೆನಿಫಿಟ್ ಇರುವಂಥದ್ದು ಐದು ಪಾಸಿಟಿವ್ ಮಿಲೆಟ್. ಅದರಲ್ಲಿ ಇದು ಬಂದು ಕೊರಲೆ ಸರ್, ಇದು ಬಂದು ಜವಾರ್ ಅಂದರೆ ಜೋಳ, ಇದು ಬಂದು ಲಿಟಲ್ ಮಿಲೆಟು ಅಂದರೆ ಸಾಮೆ, ಇದು ಬಂದು ಬಾರ್ನ್ಯಾರ್ಡ್ ಮಿಲೆಟ್ ಅಂದರೆ ಊದಲು, ಇದು ಬಂದು ಹಾರಕ ಅಂತ ಅಂದರೆ ಕೊಡೋ ಮಿಲೆಟ್, ಇದು ಬಂದು ಸಜ್ಜೆ ಸರ್, ಪರ್ಲ್ ಮಿಲೆಟ್ ಅಂತ ಹೇಳ್ತಾರೆ. ಇನ್ನೂ ಒಂದೆರಡು ಥರ ಮಿಲೆಟ್ ಇಲ್ಲ. ಆ್ಯಂಡ್ ನವ ನವಣೆ ನವಣೆ ಕೂಡ ಇದರಲ್ಲೊಂದು ಸರ್. ಶ್ರೀ ಆರ್ಗ್ಯಾನಿಕ್ ವರ್ಲ್ಡ್ ಅಂತಂದರೆ ಹೋಟೆಲ್, ಹೋಟೆಲ್ ಕಮ್ ಸ್ಟೋರ್. ಇಲ್ಲಿ ಏನೇನು ನಾವು ಜನಗಳಿಗೆ ಫುಡ್ಡನ್ನು ಮಾಡಿ ಕೊಡ್ತೀವೋ ಅದನ್ನೇ ಇಲ್ಲಿ ಸೇಲ್ ಮಾಡ್ತೀವಿ ಸರ್. ಇಲ್ಲಿ ಏನು ಸೇಲ್ ಮಾಡ್ತಾ ಇದೀವೋ ಅದನ್ನೇ ಅಲ್ಲಿ ಉಪಯೋಗಿಸ್ತೀವಿ sir. No hide and seek. ಜನಗಳಿಗೆ ಒಳ್ಳೆ ಪದಾರ್ಥ ತಲುಪಬೇಕು ಅನ್ನೋ ನಮ್ಮ ಉದ್ದೇಶ ಈಡೇರ್ತಾ ಇದೆ. ಅದನ್ನು ಜನಗಳು ಯಾವ ರೀತಿ ಅದನ್ನು ಉಪಯೋಗಿಸ್ಕೊತಾರೆ ಆ್ಯಂಡ್ ಅದನ್ನು ಬಳಸ್ಕೊಳ್ಳೋ ರೀತಿ ಮತ್ತು ಇದನ್ನು ಬೆಳೆಸೋ ರೀತಿ ಎಲ್ಲ ಅವ್ರಿಗೆ ಬಿಟ್ಟಿದ್ದು. ಒಂದು ಸರಿ ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಾನು ಹೇಳಿದ ವರ್ಡ್ಗಳು ಭಾಳ ಕಮ್ಮಿ ಇರುತ್ತೆ, ಅವ್ರಿಗಿನ್ನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಈ ಅನುಭವಗಳು ನಮಗೂ ಬಂದಿದೆ ಆ್ಯಕ್ಚುಲಿ. ನಾವು ಇದನ್ನು ನಿಜವಾಗಿಯೂ ಜನಗಳಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶನೇ. ನೀವು ಆವಾಗಲೇ ಒಂದು ಮಾತು ಕೇಳಿದ್ರಿ, ಅದನ್ನ ನಾನು ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಯಾಕೆ ಬಿಸ್ನೆಸ್ಸಲ್ಲಿ ಬೇಕಾದಷ್ಟು ದಾರಿಗಳಿದ್ವು, ನೀವು ಯಾಕೆ ಇದನ್ನೇ ಆಯ್ಕೆ ಮಾಡ್ಕೊಂಡ್ರಿ ಅಂತ ನಿಮ್ಮ ಪ್ರಶ್ನೆ ಇತ್ತು ಸರ್. ನಮ್ಮದು ಪ್ರೊಫೆಷನ್ ಬೇರೆ, ನಾವು ನಮ್ಮ ಬ್ರದರ್ಸು, ನಮ್ಮ ಸ್ನೇಹಿತರು ಎಲ್ಲರೂ ಬೇರೆ ಬೇರೆ ಪ್ರೊಫೆಷನಲ್ಲಿರೋರು. ಕೋವಿಡ್ ಬಂದಾಗ ನಮ್ಮ ಸುತ್ತಮುತ್ತ ಇರೋರು, ನಮ್ಮ ಕೊಲೀಗ್ಸು, ನಮ್ಮ ರಿಲೇಷನ್ಸು, ನಮ್ಮ ಫ್ರೆಂಡ್ಸು, ಅವ್ರ ತಂದೆ ತಾಯಿಗಳು, ಅವ್ರ ಸುತ್ತಮುತ್ತದವರು, ಅವ್ರ ಸ್ವಂತದವರು ಎಲ್ಲರೂ ಏನೋ ಅನಾಹುತಗಳಾಗಿ ಹೊರಟೋಗ್ಬಿಡ್ತಾಯಿದ್ರು. ಅಲ್ಲಲ್ಲ ಕಲ್ಲೋಲ ಆಯಿತು ನಿಮಗೆ ಗೊತ್ತಿರಂಗೆ. ಆ ಟೈಮಲ್ಲಿ ನಾವೆಲ್ಲ ಸೇರಿದಾಗ ಏನಪ್ಪ ಏನು ಮಾಡ್ಬೋದು, ಜನಗಳು ಹಿಂಗೆ ಆಗ್ತಾ ಇದಾರಲ್ಲ ಅಂತ ಗೊತ್ತಾಗುವಾಗ ಇಮ್ಯುನಿಟಿ ಪವರ್ ತುಂಬ ಕಮ್ಮಿ ಇದೆ. ಸೊ ಹಂಗಾಗಿ ಆ ವೈರಸ್ ನಮ್ಮನ್ನ ಕಿಲ್ ಮಾಡ್ತಾ ಇದೆ, ಅವತ್ತಿನ ಫುಡ್ ಇವತ್ತಿಗಿಲ್ಲ ಅನ್ನೋದು ಗೊತ್ತಾಯಿತು. ನಾವು ಏನು ಮಾಡ್ತೀವಿ ಯಂಗ್ಸ್ಟರ್ಸ್ಗಳು, ನಾವೇನು ಮಾಡ್ಬೋದು? ಈಗ ಡಾಕ್ಟರ್ಸ್ಗಳಿಗೆ ಅವತ್ತು ಗೊತ್ತು ನಿಮಗೆ, ಪೊಲೀಸ್ ಆಫೀಸರ್ಸ್ಗಳು, ಡಾಕ್ಟರ್ಸ್ಗಳು ಅವರೆಲ್ಲ ಅವ್ರ ಕರ್ತವ್ಯ ಮಾಡ್ತಾ ಇದ್ದರು. ಆವಾಗ ಜನಗಳು ಅವ್ರಿಗೆಲ್ಲ ಹೂವು ಹಾಕಿ ರೋಡಲ್ಲಿ ಅವ್ರನ್ನ ಸ್ವಾಗತ ಮಾಡ್ತಾಯಿದ್ರು. ಅದು ನಮಗೂ ತುಂಬ ಇನ್ಸ್ಪೈರ್ ಆಗ್ತಾಯಿತ್ತು. ಮತ್ತು ಏನು ಮಾಡ್ಬೋದು ನಾವು ಯಂಗ್ಸ್ಟರ್ಸ್ಗಳಾಗಿ ಏನು ಮಾಡ್ಬೋದು ಅಂದಾಗ ಒಳ್ಳೆ ಊಟ ಕೊಡಬೇಕು ಜನಗಳಿಗೆ, ಆಗ ಅವರು ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ ಅಂತ ಒಂದು ನಮ್ಮ ಟೀಮಲ್ಲೆಲ್ಲ ಡಿಸ್ಕಸ್ ಆದಾಗ ನಾವು ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಅಂತ ಟ್ರೈ ಮಾಡಿದ್ವಿ, ಒಳ್ಳೆ ತರಕಾರಿ ಬೆಳ್ಕೊಡೋದು ಅಂತ. ಬಟ್ ಅದೆಲ್ಲ ಹಳ್ಳಿ ಕಡೆ ಹೋಗಿ ಸರ್ಚ್ ಮಾಡುವಾಗ, ಜಮೀನುಗಳು ಬೇಕು ಅಂತ ಸರ್ಚ್ ಮಾಡುವಾಗ ನಮಗೆ ನಿಜವಾಗಿಯೂ ಗೊತ್ತಾಗಿದ್ದು ಅಮೃತ ಎಲ್ಲಿದೆ, ಯಾಕೆ ಹಳಬರೆಲ್ಲ ಒಂದಷ್ಟು ಜನ ಎಷ್ಟು ಹೆಲ್ದಿ ಆಗಿದ್ದಾರೆ. ಇವತ್ತಿಗೂ ಕೂಡ ಎಂಬತ್ತು ಎಂಬತ್ತೈದು ವರ್ಷದ ಒಬ್ಬರು ಏಜ್ಡ್ ಪರ್ಸನ್ನು ನೀಟಾಗಿ ದಮ್ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆ ಯಾವ ಕಾಯಿಲೆ ಇರಲ್ಲ, ಏನಿಲ್ಲ. ಹಳ್ಳಿ ಕಡೆ ಹೋದಾಗ ಅವ್ರು ಕೇಳಿದ್ರು ಕರೋನಾ ಅಂತಂದರೆ, ಇಲ್ಲಪ್ಪ ನಾವೆಲ್ಲ ನವಣೆ ಅಕ್ಕಿ ತಿಂದವರು, ರಾಗಿ ಉಂಡವರು, ಮುದ್ದೆ ತಿಂದವರು, ಬಸ್ಸಾರು ತಿಂದವರು, ನಮ್ಗೆ ಅವೆಲ್ಲ ಎಲ್ಲಿ ಅಂತ ಅಂದರು. ಅವಾಗ ನಮ್ಗೆ ಸತ್ಯ ಅಲ್ಲಿ ಗೊತ್ತಾಯ್ತು ಸರ್. ಏನಂತಂದರೆ, ಓ ಸಿರಿಧಾನ್ಯದಲ್ಲಿದೆ ಇದ್ರ ಗುಟ್ಟು ಅಂತ ಗೊತ್ತಾಗಿ ಅಲ್ಲಿಂದ ಶುರು ಮಾಡಿ ಒಂದು ಎರಡು ವರ್ಷ ಆರ್ ಎನ್ ಡಿ ಮಾಡಿದ್ವಿ ಸರ್. ಎರಡು ವರ್ಷ ಆರ್ ಎನ್ ಡಿ ಮಾಡಿ ಈ ಹೆಲ್ದಿಯಾಗಿರೋ ಫುಡ್ಡನ್ನ ಟೇಸ್ಟಿಯಾಗಿ ಮಾಡಿ ಅದರಲ್ಲಿ ಇವತ್ತು ಸಕ್ಸಸ್ ಕಂಡಿದ್ದೀವಿ. ತುಂಬ ಜನ ಬರ್ತಾ ಇದ್ದಾರೆ, ಇನ್ನೂ ಕೆಲವರೆಲ್ಲ ಬರೋರು ಇದ್ದಾರೆ, ಅವರೆಲ್ಲ ಬಂದು ಎಕ್ಸ್ಪೀರಿಯನ್ಸ್ ಮಾಡಲಿ. ಈ ಉದ್ದೇಶ ಜನಗಳಿಗೆ ಒಳ್ಳೇದಾಗಲಿ ಅಂತಲೇ ಮಾಡಿದ್ದೀವಿ. ಖಂಡಿತ ಆ ಉಪಯೋಗ ಪಡ್ಕೊಳ್ಳಿ ಸರ್.